ಈ ದಿನ ಏನು ಪ್ರೆಸ್ ಮೀಟ್ ಕರೆದಿದ್ದೀನಿ, ನಾನು ಕರ್ನಾಟಕ ರಾಜ್ಯದ ನಿಷ್ಠಾವಂತ ಕಾರ್ಯಕರ್ತರುಗಳು, ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತರುಗಳ ಧ್ವನಿಯಾಗಿ ಈ ಒಂದು ಪ್ರೆಸ್ ಮೀಟ್ನ ಕರೆದಿದ್ದೀನಿ. ನಿಮ್ಮೆಲ್ರಿಗೂ ತಿಳಿದಿರೋ ಹಾಗೆ ರಾಜ್ಯದಲ್ಲಿ ಮೊದಲನೇ ಹಂತದಲ್ಲಿ ಒಂದು 25 ಜನ ಶಾಸಕರಿಗೆ, ಒಂದು 4ರಿಂದ 5 ಜನ MLCಗಳಿಗೆ ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನಗಳನ್ನ ಕೊಡಬೇಕು ಅಂತ ಅಂತಿಮವಾಗಿ ತೀರ್ಮಾನವನ್ನು ಮಾಡಿದ್ದಾರೆ ಅಂತ ಎಲ್ಲ ಸುದ್ದಿ ಬರ್ತಾ ಇದೆ ತಮ್ಮ ಮಾಧ್ಯಮದಲ್ಲಿ. ನಾನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮತ್ತು KPCC ಅಧ್ಯಕ್ಷರಾದ DK Shivakumar ಹಾಗೂ ಡೆಪ್ಟಿ CM DK Shivakumar ಅವರಿಗೆ ನಾನು ಮನವಿ ಮಾಡೋದು ಏನಂದರೆ, ಏನು ಮೊದಲನೇ ಹಂತದಲ್ಲಿ ಈ MLA MLCಗಳಿಗೆ ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನಗಳು ಕೊಡ್ತಾ ಇದ್ದೀರಾ, ಅದ್ರ ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ನಿಷ್ಠಾವಂತ ಕಾರ್ಯಕರ್ತರುಗಳು ಯಾರಿದ್ದಾರೆ, ಈ ಮೊದಲನೇ ಹಂತದಲ್ಲೇ ಅವ್ರಿಗೂ ಒಂದು 25ರಿಂದ 30 ಜನಕ್ಕೆ ಆ ಲಿಸ್ಟಲ್ಲೇ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಉದ್ದೇಶ ಇಷ್ಟೇ, ಇವತ್ತು ನಿಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಕಾರ್ಯಕರ್ತರುಗಳಿಲ್ಲ ಅಂದರೆ ಪಕ್ಷ ಇಲ್ಲ, ಪಕ್ಷ ಇಲ್ಲ ಅಂದರೆ MLA ಇಲ್ಲ, MLCಗಳಿಲ್ಲ, ಅಥವಾ ಬೇರೆ ಬೇರೆ ಲೀಡ್ರುಗಳಿಲ್ಲ. ಮುಖ್ಯವಾಗಿ ಫೌಂಡೇಶನ್ ಬರೋದೇ ನಮ್ಮಂಥ ನಿಷ್ಠಾವಂತ ಕಾರ್ಯಕರ್ತರುಗಳು. ಪ್ರತಿ ಬಾರಿ ಸರ್ಕಾರ ಬಂದಾಗ 6 ತಿಂಗಳು, ವರ್ಷ, 2 ವರ್ಷ ಕಳ್ಕೊಂಡು ಆಮೇಲೆ ನಿಗಮ ಮಂಡಳಿಗಳು ಮಾಡ್ತಾರೆ. ದಯವಿಟ್ಟು ನನ್ನ ಒಂದು ಮನವಿ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ವರ್ಷಕ್ಕೆ ಒಬ್ಬೊಬ್ಬರು ಮಾಡಿದ್ರೆ 5 ವರ್ಷದಲ್ಲಿ ಎಲ್ರಿಗೂ ಅವಕಾಶಗಳು ಸಿಗ್ತದೆ. ಅದು ಯಾವುದೇ ಒಂದು ಅಧ್ಯಕ್ಷರಾಗಲಿ ಅಥವಾ ನಿಗಮ ಮಂಡಳಿಗಳ ಡೈರೆಕ್ಟರ್ಗಳು, ಸದಸ್ಯರುಗಳನ್ನ ಎಲ್ರಿಗೂ ಒಂದು ಅವಕಾಶ ಮಾಡಿಕೊಟ್ರೆ ಎಲ್ರಿಗೂ ಒಂದು ಅವಕಾಶ ಸಿಗ್ತದೆ ಅಂತ ತಮ್ಮ ಮಾಧ್ಯಮದ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೇಯ್ನ್ ಉದ್ದೇಶ ಇಷ್ಟೇ, ಏನು ನಿಷ್ಠಾವಂತ ಏನು ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರುಗಳಿದ್ದಾರೆ, ನಿಷ್ಠಾವಂತ ರಾಜ್ಯದ ಕಾರ್ಯಕರ್ತರುಗಳೇನಿದ್ದಾರೆ ಕಾಂಗ್ರೆಸ್ಸು, ಅವರ ಧ್ವನಿಯಾಗಿ ನಾನು ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ಏನಾದ್ರು ಇದ್ದರೆ ಕೇಳ್ಬೋದು ನೀವು.
ನೀವೇ ಆಸ್ಪಿರೆಂಟ್ ಇದ್ದೀರಾ ಸರ್?
ಖಂಡಿತ ನಾನೇನು ಸನ್ಯಾಸಿ ಅಲ್ಲಲ್ಲ, ನಾನು ಹಲವಾರು ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ದುಡ್ದಿದ್ದೀನಿ. ಈ ಬಾರಿ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಟ್ಟೇ ಕೊಡ್ತೀವಿ ಅಂತ ರಾಜ್ಯದ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಕೊಡಲೇಬೇಕು ಅಂತ ನಾನು, ಏಕೆಂದರೆ ನಮ್ಮಂಥವ್ರು ಕೊಡದೆ ಇನ್ಯಾರು ಕೊಡೋಕ್ಕಾಗತ್ತೆ? ನೆನ್ನೆ ಮೊನ್ನೆ ಬಂದವ್ರಿಗೆ ದುಡಿದವ್ರು ಕೊಡೋಕ್ಕಾಗತ್ತಾ? ನಾವು ದುಡ್ದಿದ್ದೀವಿ, ದುಡ್ದಿರೋ ಅಂಥದಕ್ಕೆ ನಾನು ಕೂಲಿ ಕೇಳ್ತಾ ಇದ್ದೀನಿ ಅಷ್ಟೇ. ನಾವು ದುಡಿದೆ ಏನು ಕೂಲಿ ಕೇಳ್ತಾ ಇಲ್ಲ. ನಾವು ಹಗಲು ರಾತ್ರಿ ಗ್ರಾಮ ಪಂಚಾಯತಿ ಆಗಿರಲಿ, ತಾಲೂಕ್ ಪಂಚಾಯತಿ ಆಗಿರಲಿ, ಜಿಲ್ಲಾ ಪಂಚಾಯತಿ ಆಗಿರಲಿ, ಅಥವಾ ನಗರ ಪಾಲಿಕೆ ಚುನಾವಣೆ ಆಗಲಿ, MLA MLCಗಳಾಗಲಿ, MP ಆಗಲಿ, ಎಲ್ಲ ಚುನಾವಣೆಗಳಲ್ಲೂ ದುಡ್ದಿದ್ದೀವಿ. ಆದ್ದರಿಂದ ಈ ಬಾರಿ ನಮಗೊಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ.
ಯಾವುದಕ್ಕೆ
ನೋಡಿ, ನನಗೆ ಇಂಥದೇ ಬೇಕು ಅಂತೇನು ಆಸೆ ಇಲ್ಲ. ಏಕೆಂದರೆ ಈಗ ಎಷ್ಟೋ ಜನ ಇಂಥ ಕಾರ್ ನಂಬರೇ ಬೇಕು, ಇಂಥ ನಿಗಮನೇ ಬೇಕು, ಇಂಥ ಆಫೀಸೇ ಬೇಕು ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ನನಗೆ ಆ ಆಸೆ ಇಲ್ಲ. ಈ ಕರ್ನಾಟಕ ರಾಜ್ಯದ ಯಾವುದಾದರೂ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟರೆ ಆ ಸ್ಥಾನಕ್ಕೆ ನಾನು ಏನು ಸಂಬಂಧಪಟ್ಟ ಇಲಾಖೆ ಇದೆ ಕೆಲಸ ಮಾಡಿ ಸರ್ಕಾರಕ್ಕೂ ಮತ್ತು ನಮ್ಮ ನಾಯಕರುಗಳಿಗೂ ಒಳ್ಳೆಯ ಹೆಸರು ತರ್ತೀನಿ ಅಂತ ನನಗೆ ನಂಬಿಕೆ ಇದೆ.
ಈ ವಿಚಾರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಲಿ ಡಿ.ಕೆ.
ಯಾಕಂದ್ರೆ ಸರ್ ಈಗ
ಶಿವಕುಮಾರ್ ಭೇಟಿ ಮಾಡಿ ನಿಮ್ಮ ವೈಯಕ್ತಿಕವಾಗಿ ಅಥವಾ ಸಮಾಜದ ವತಿಯಿಂದ ಭೇಟಿ ಮಾಡಿ ಮನವರಿಕೆಯನ್ನು ಮಾಡಿದ್ದೀರಾ, ಪ್ರಸ್ತಾವ ಸಲ್ಲಿಸಿದ್ದೀರಾ ಅಂತ?
ನೋಡಿ, ನಮ್ಮ ಕಾಂಗ್ರೆಸ್ನಲ್ಲಿ ಒಂದು ಸಂಸ್ಕೃತಿ ಇದೆ. ಯಾರು ಸ್ಥಳೀಯ ಶಾಸಕರಿದ್ದಾರೆ ಅವರಿಂದ ಹೋಗ್ಬೇಕು ಮನವಿ. ಸ್ಥಳೀಯ ಶಾಸಕರು ಅವರ ಒಂದು ಶಿಫಾರಸ್ ಮಾಡಬೇಕು, ಒಂದು ಲೆಟ್ರ್ ಕೊಡಬೇಕು. ಆ ಲೆಟ್ರನ್ನ ನಾವು KPCC ಅಧ್ಯಕ್ಷರಾದ DK Shivakumar ಸಾಹೇಬರಿಗೆ, ಅದೇ ರೀತಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಕೊಡಬೇಕು. ಆ ಪ್ರೊಸೀಜರ್ ಏನಿದೆ, ನಾನೇ ಹೋಗಿ ಸಿದ್ದರಾಮಯ್ಯವ್ರಿಗಾಗಲಿ ಅಥವಾ DK Shivakumar ಸಾಹೇಬ್ರಿಗಾಗಲಿ ಅಥವಾ ಸ್ಥಳೀಯ ಶಾಸಕರಾದ ತನ್ವೀರ್ ಸೇಠ್ ಅವರಿಗೆ ನಾನು ಕೊಟ್ಟಿದ್ದೀನಿ, ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಅವರೂ ಹೇಳಿದ್ದಾರೆ, ಈ ಬಾರಿ ನಿನಗೆ ಒಂದು ಅವಕಾಶ ಮಾಡಿಕೊಡ್ತೀವಪ್ಪ, ಕಳೆದ ಬಾರಿಲಿ ಆಗಬೇಕಾಗಿತ್ತು, ಕಾರಣಾಂತರದಿಂದ ಆಗಿಲ್ಲ, ಈ ಬಾರಿ ಒಂದು ಅವಕಾಶ ಮಾಡೇ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಯಾಕಂದರೆ ಇಷ್ಟು ಕಾರ್ಯಕರ್ತರು ಹೆಚ್ಚು ಸ್ಥಾನಗಳನ್ನು ಕಾಂಗ್ರೆಸ್ ಗಳಿಸಿದೆ. ಅಂದರೆ ಬೇಸಿಕಲಿ ಈ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ, ಡೈರೆಕ್ಟರ್ ಸ್ಥಾನಗಳೆಲ್ಲನೂ ಯಾರು ನಿಷ್ಠಾವಂತ ಕಾರ್ಯಕರ್ತರಿರ್ತಾರೆ, ಯಾರು ಟಿಕೆಟ್ ಮಿಸ್ ಆಗಿರ್ತಾರೆ, ಆ ಥರದವ್ರಿಗೆ ಕೊಡ್ತಕ್ಕಂಥದ್ದು ಸಂಪ್ರದಾಯ ಹಿಂದೆಯಿಂದ ನಡ್ಕೊ ಬಂದಿದೆ. ಆದರೆ ಈ ಸಂಪ್ರದಾಯನ ಮುರಿತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಿದೆ ಅಂತ ನಿಮ್ಗೆ ಅನ್ಸುತ್ತಾ?
ನೋಡಿ, ಇದು ಏನು ಈ ರಾಜ್ಯದ ನಿಗಮ ಮಂಡಳಿಗಳು ಅಂತ ಏನಿದೆ, ಯಾರು ಟಿಕೆಟ್ ವಂಚಿತರು, ಯಾರು ನಿಷ್ಠಾವಂತ ಕಾರ್ಯಕರ್ತರುಗಳಿದ್ದಾರೆ ಅವರಿಗೆ ಈ ನಿಗಮ ಇರೋದು. ಇದು MLAಗಳಿಗೆ MLCಗೆ ಕೊಡೋ ಅಂತ ಯಾವುದು ರೂಲ್ಸ್ ಇಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಈಗ MLA ಅಂದರೆ ಅವ್ರಿಗೊಂದು ಅಧಿಕಾರ ಇರ್ತದೆ, MLC ಅಂದರೆ ಅವ್ರಿಗೊಂದು ಅಧಿಕಾರ ಇರ್ತದೆ. ನಮ್ಮಂಥ ಕಾರ್ಯಕರ್ತರುಗಳಿಗೆ ಏನು ಅಧಿಕಾರ ಇರ್ತದೆ? ಇರೋರಿಗೆ ನೀವು ಅಧಿಕಾರ ಕೊಟ್ಟರೆ ನಾವೆಲ್ಲಿ ಹೋಗೋಣ? ನೋಡಿ, ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ನಿಗಮ ಮಂಡಳಿಗಳಿದೆ ಅಂದರೆ ಆ ನಿಗಮ ಮಂಡಳಿಗಳು ಯಾರು ಟಿಕೆಟು ದುಡ್ದಿರ್ತಾರೆ ಕಾಂಗ್ರೆಸ್ನಲ್ಲಿ, ಟಿಕೆಟ್ ಕೈ ತಪ್ಪಿರ್ತದೆ ಬಿ ಫಾರ್ಮು, ಮತ್ತು ಯಾರು ನಿಷ್ಠಾವಂತ ಕಾರ್ಯಕರ್ತರುಗಳಿದ್ದಾರೆ ಅವರು ಕೊಡೋ ಅಂತ ಒಂದು ಸಂಪ್ರದಾಯ ಇರೋದು. ನಿಗಮ ಮಂಡಳಿ ಅಂದರೆ ಅದೇ ಇರೋದು. ಅದು ಬಿಟ್ಟು ಇವತ್ತು ಇತ್ತೀಚಿನ ದಿನಗಳಲ್ಲಿ ಅದೇನೋ ಹೇಳ್ತಾರಲ್ಲ ಗಾದೆ, ನಂಟು ಬೇಕು ಗಂಟು ಬೇಕು ಅಂತ, ಆ ಥರ ಒಂದು ಪರಿಸ್ಥಿತಿ ಇತ್ತೀಚಿನ ದಿನಗಳಲ್ಲಾಗಿದೆ. ನಾನು ಸರ್ಕಾರದ ವಿರುದ್ಧವಾಗಲಿ ಅಥವಾ ಯಾವುದೋ ಒಬ್ಬ ಲೀಡ್ರ್ ವಿರುದ್ಧವಾಗಿ ನಾನು ಮಾತಾಡ್ತಾ ಇಲ್ಲ. ನನ್ನ ಕೂಗು ಏನು ರಾಜ್ಯದ ನಿಷ್ಠ ಅವರ ಪರವಾಗಿ ನಾನು ಯಾವುದೇ ಭಯ ಇಲ್ಲದೆ, ಯಾವುದೇ ಹಂಚಿಕೆ ಇಲ್ಲದೆ ನಾನು ನಿಮ್ಮನ್ನೆಲ್ಲ ಕರೆದು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ಇದ್ರ ವಿಚಾರವಾಗಿ ನಿನ್ನೆ ತಮ್ಮೆಲ್ರಿಗೂ ಗೊತ್ತಿರಬೇಕು, ಈ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿಯವರು ಏನು ಫೈನಲ್ ಲಿಸ್ಟ್ ಆಗಿತ್ತು ಅದನ್ನು ತಡೆ ಹಿಡಿದಿದ್ದಾರೆ. ಉದ್ದೇಶ ಏನು ಅಂದರೆ ನೋಡಿ, ಬರೀ MLA MLCಗಳಿಗೆ ಕೊಟ್ಟರಾಗಲ್ಲ, ನಿಷ್ಠಾವಂತ ಕಾರ್ಯಕರ್ತರುಗಳಿಗೂ ಕೊಡಬೇಕು, ಅವ್ರನ್ನೂ ಜೊತೆಗೆ ಕೂಡ್ಸ್ಕೊ ಬರಬೇಕು. ಮುಂದಿನ ದಿನಗಳಲ್ಲಿ MP ಚುನಾವಣೆ ಬರ್ತಾ ಇದೆ, ಅದರದ್ದು ಬೇರೆ ಥರ ಪರಿಣಾಮ ಬೀರುತ್ತೆ ಅಂತ ಅವರು ಹೇಳಿದ್ದಾರೆ. ಏಕೆಂದರೆ ರಾಹುಲ್ ಗಾಂಧಿಯವರು ಹಳ್ಳಿ ಹಳ್ಳಿಗೆ ಭೇಟಿ ಕೊಟ್ಟು ಪಾದಯಾತ್ರೆಗಳನ್ನ ಮಾಡಿ ಯಾರು ಕಡೆಯ ಕಟ್ಟ ಯಾರು ಇದ್ದಾರೆ, ಇವರು ಯಾರು ಕಾರ್ಯಕರ್ತರುಗಳು, ಅವ್ರ ಜೊತೆ ಎಲ್ಲ ಒಳ್ಳೇದು ಕೆಟ್ಟದನ್ನ ಸಮಾಲೋಚನೆ ಮಾಡಿದ್ದಾರೆ, ಅವ್ರಿಗೆ ಅರಿವಿದೆ. ಆ ಒಂದು ಉದ್ದೇಶದಿಂದ ರಾಹುಲ್ ಗಾಂಧಿಯವರನ್ನು ಈ ಒಂದು ಏನಿದೆ ನಿಗಮ ಏನು ಮೊದಲನೇ ಹಂತದಲ್ಲಿ ಮಾಡ್ತೀರಾ, ಆ ಮೊದಲನೇ ಹಂತದಲ್ಲಿ MLAಗೂ ಕೊಡಿ, MLCಗೂ ಕೊಡಿ, ಕಾರ್ಯಕರ್ತರಿಗೂ ಕೊಡಿ. ಮೊದಲನೇ ಪಂಕ್ತಿಲಿ ಊಟ ಕೊಡಿ ಸ್ವಾಮಿ, ಮೊದಲನೇ ಪಂಕ್ತಿ ಏನು ಮಾಡ್ತಾ ಇದ್ದೀರಾ ಮೊದಲನೇ ಹಂತದಲ್ಲಿ ಕೊಡಿ, ಆಮೇಲೆ ಕೊಡಿ. ಇವತ್ತು ನನಗೆ ಗೊತ್ತಿರೋ ಹಾಗೆ 160ಕ್ಕೂ ಹೆಚ್ಚು ನಿಗಮ ಇದೆ ಕರ್ನಾಟಕದಲ್ಲಿ, 160ಕ್ಕೂ ಹೆಚ್ಚು ನಿಗಮ ಇದೆ. ಎಷ್ಟೋ ನಿಗಮಗಳು ಮುಚ್ಚಿದ್ದಾರೆ. ಅಂಥ ನಿಗಮಗಳನ್ನು ಓಪನ್ ಮಾಡಿ ದುಡಿಯಂಥವ್ರು ಕೊಡಿ, ಅದನ್ನೇನಿದೆ ದುಡ್ದು ಸರ್ಕಾರಕ್ಕೆ ಒಳ್ಳೆ ಹೆಸರು ಕೊಡ್ತಾರೆ. ದಯವಿಟ್ಟು ತಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ದಯವಿಟ್ಟು ಕಾರ್ಯಕರ್ತರನ್ನ ಕಡೆಗಣಿಸಬೇಡಿ, ಒಂದು ಅವಕಾಶ ಮಾಡಿಕೊಡಿ ಅಂತ. ಯಾಕೆಂದರೆ ಈ ಬಾರಿ ಪರಿಪೂರ್ಣವಾಗಿ 136 ಸೀಟು ಗೆದ್ದಿದ್ದೀವಿ. ಕಾಂಗ್ರೆಸ್ಸು ಯಾರ ಅಡಿನಲ್ಲೂ ಇಲ್ಲ, ಯಾವ ಒಂದು ಬೇರೆ ಬೇರೆ ಪಕ್ಷಗಳ ಜೊತೆ ನಾವು ಮಿಲನ ಮಾಡಿಕೊಂಡಿಲ್ಲ. ಮೆಜಾರಿಟಿ ಇದೆ ಸರ್ಕಾರ. ಮೆಜಾರಿಟಿ ಇರುವಾಗ ಈ ಮೆಜಾರಿಟಿ ಎಲ್ಲಿಂದ ಬಂತು, ಯಾರಿಂದ ಬಂತು, ಹೇಗೆ ಬಂತು ಅಂತ ಸ್ವಲ್ಪ ದಯವಿಟ್ಟು ತಮ್ಮ ನಾಯಕರುಗಳು ಹಿಂದೆ ತಿರುಗಿ ನೋಡಿ ಆಮೇಲೆ ಮುಂದೆ ನೀವು ಯೋಚನೆ ಮಾಡಬೇಕು ಅಂತ ತಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತೀನಿ.
ಸರ್, ಈಗ ನೀವು ಹೇಳಿದ್ರಿ 135 ಸೀಟು ಅನ್ನೋದೇ ಕಾರ್ಯಕರ್ತರನ್ನ ಸಮಾಧಾನ ಪಡಿಸಕ್ ಆಗ್ತಿಲ್ಲ ನಿಮ್ಮ ಪಕ್ಷದಲ್ಲಿ, ಅದೇ ನಿಮ್ಗೆ ಉಳುವು ಆಗ್ತಿದೆಯಾ ಅಂತ ಕಾರ್ಯಕರ್ತರುಗಳಿರ್ಬೋದು, ಮುಖಂಡರುಗಳಿರ್ಬೋದು.
ಈಗ ಶಾಸಕರುಗಳಿಗೆ ಟಿಕೆಟ್ ಕೊಟ್ಟಿರ್ತಾರೆ, ಬಿ ಫಾರ್ಮ್ ಕೊಟ್ಟಿರ್ತಾರೆ, ಎಷ್ಟೋ ಜನ ಸೋತಿದ್ದಾರೆ. ಈಗ 220, ಈಗ ಕರ್ನಾಟಕ ರಾಜ್ಯದಲ್ಲಿ 224 ಕ್ಷೇತ್ರಕ್ಕೂ ನಾವು ಬಿ ಫಾರ್ಮ್ ಕೊಟ್ಟಿದ್ದೀವಿ. 224 ಜನನು ಗೆದ್ದಿಲ್ಲಲ್ಲ, ಗೆದ್ದಿರೋದು 136 ಜನ. ಟಿಕೆಟ್ ಕೊಟ್ಟ ಮೇಲೆ ಟಿಕೆಟು ಕೊಟ್ಟು ಎಲೆಕ್ಷನ್ ನಿಂತು ಸೋತವ್ರಿಗೆ ತಿರ್ಗಾ ನೀವು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನಗಳು ಕೊಟ್ಟರೆ ನಾವೆಲ್ಲ ಎಲ್ಲೋಗೋದು ಸ್ವಾಮಿ, ನಾವೆಲ್ಲೋಗೋದು? ಈಗ ನಮಗೊಂದು ಅವಕಾಶ ಬೇಡವೆ? ನಮಗೂ ಅಧಿಕಾರ ಬೇಡವೆ? ನಮ್ಮ ಜೊತೆ ಇರೋಂಥ ಕಾರ್ಯಕರ್ತರುಗಳು, ಫಾಲೋವರ್ಸ್ಗಳಿಗೆ ನಾವು ಸಹಾಯ ಮಾಡೋದು ಬೇಡವೆ? ಮುಂದಿನ ದಿನಗಳಲ್ಲಿ ಮುಂದೆ ಬರೋಂಥ ಚುನಾವಣೆಗಳಿಗೆ ನಮ್ಮಂಥ ಕಾರ್ಯಕರ್ತರುಗಳು ದುಡಿಯೋದು ಬೇಡವೆ? ದುಡಿಯೋದು ಬೇಡ, ನಿಮ್ಮಂಥ ಕಾರ್ಯಕರ್ತರುಗಳ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಡ್ಲಿ ನೇರವಾಗಿ, ನಾವು ತಟಸ್ಥವಾಗ್ತೀವಿ. ಯಾಕೆಂದರೆ ಇವತ್ತು ನಾನು ಏನು ಮೈಸೂರು ನಗರದಲ್ಲಿ ತಮ್ಮ ಮಾಧ್ಯಮದ ಮುಖಾಂತರ ಈ ಧ್ವನಿ ಎತ್ತಿದ್ದೀನಿ, ಮುಂದಿನ ದಿನಗಳಲ್ಲಿ ರಾಜ್ಯದ ನಾನಾ ಭಾಗಗಳಲ್ಲಿ ಇಂಥ ಒಂದು ಪ್ರೆಸ್ ಮೀಟ್ಗಳಾಗ್ತದೆ. ದಯವಿಟ್ಟು ನಮ್ಮ ರಾಜ್ಯದ ನಾಯಕರುಗಳು ಈ ಒಂದು ಅವಕಾಶವನ್ನು ಯಾರಿಗೂ ಮಾಡಿಕೊಡ್ಬೇಡಿ. ಈಗೇನು ಮೊದಲನೇ ಹಂತದಲ್ಲಿ ಏನು ನಿಗಮ ಮಂಡಳಿ ಹಂಚಿಕೆ ಆಗುತ್ತೆ, ಆ ಒಂದು ಮೊದಲನೇ ಹಂತದಲ್ಲಿ ಒಂದು 25 ಜನಕ್ಕೆ ಮೊದಲನೇ ಹಂತದ MLA MLCಗಳ ಜೊತೆ ಕಾರ್ಯಕರ್ತರುಗಳಿಗೆ ನಿಗಮ ಮಂಡಳಿ ಅಧ್ಯಕ್ಷರನ್ನ ಘೋಷಣೆ ಮಾಡಬೇಕು.
ಸರ್ ಈಗ
ಖಂಡಿತ ಇಲ್ಲ ನೋಡಿ, ನನ್ನ ಒಂದು ಮನವಿ, ಬೆದರಿಕೆ ಹಾಕಷ್ಟು ದೊಡ್ಡವನಲ್ಲ ನಾನು. ಈಗ ಸಣ್ಣ ಒಂದು ಸಸಿ ನಾನು, ಒಂದು ಸಣ್ಣ ಒಂದು ಗಿಡ ನಾನು. ಬೆದರಿಕೆ ನೋಡಿ, ಕಾಂಗ್ರೆಸ್ಸು ಸಮುದ್ರ, ನನ್ನಂಥವ್ರು ಲಕ್ಷಾಂತರ ಜನ ಇದ್ದಾರೆ. ನಾವು ದುಡ್ದಿದ್ದೀವಿ, ಅದಕ್ಕೆ ಕೂಲಿ ಕೊಡಿ ಅಂತ ಕೇಳ್ತಾ ಇದೀವಿ ಹೊರತು ಬೆದರಿಕೆ ಅನ್ನೋ ವಿಚಾರ ಎಲ್ಲಿ ಬರ್ತು?
ಸರ್ ಈಗ ನಿಮ್ಮ ಸರ್ಕಾರ
ಸಮುದ್ರದಲ್ಲಿ ದ್ರುವರಾಜ್ ಅವರೇ, ಸಮುದ್ರದಲ್ಲಿ ಇರೋಂಥ ಮೀನುಗಳಿಗೆ ಫುಡ್ ಸಿಗ್ತಾ ಇಲ್ಲ ಕಾಂಗ್ರೆಸ್ ಅನ್ನೋ ಸಮುದ್ರದಲ್ಲಿ. ಹೊರಗಡೆಯಿಂದ ಬಂದಂಥ ಮೀನುಗಳು ಚೆನ್ನಾಗಿ ಫುಡ್ ತಿಂತಿದೆ, ಅಧಿಕಾರ ಅನುಭವಿಸ್ತಾ ಇದೆ ಅಂತ.
ಹೊರಗಡೆ ಬಂದಿರೋಂಥದ್ದು ಅಂದರೆ ಈಗ ನಾನಾ ನದಿಗಳಲ್ಲಿ ಅದು ಊಟ ಮಾಡಿರ್ತದೆ, ನಾನಾ ನದಿಗಳಲ್ಲಿ ಅದು ಊಟ ಮಾಡಿರ್ತದೆ. ಅದಕ್ಕೆ ಫುಡ್ ಯಾವ ನದಿಲಿ ಯಾವ ಫುಡ್ ತಿನ್ನಬೇಕು ಅನ್ನೋದು ಒಂದು ಎಕ್ಸ್ಪೀರಿಯನ್ಸ್ ಇರುತ್ತಲ್ವೇ. ಅದಕ್ಕೋಸ್ಕರ ಇಲ್ಲೂ ಬಂದು ಒಳ್ಳೆ ಫುಡ್ಡು ಒಳ್ಳೆ ಊಟ ಮಾಡೋಣ ಅಂತ ಒಂದು ಮನಸ್ಥಿತಿ ಇರ್ತದೆ. ದಯವಿಟ್ಟು ಏನು ಕಾರ್ಯಕರ್ತರುಗಳಿದ್ದಾರೆ ಅವ್ರನ್ನ ಕಡೆಗಣಿಸ್ಬೇಡಿ. ನನ್ನ ರಿಕ್ವೆಸ್ಟು. ನಾನು ಸ್ವಾರ್ಥಕ್ಕೋಸ್ಕರ ಈ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ. ಕರ್ನಾಟಕ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸಿನ ನಿಷ್ಠಾವಂತ ಕಾರ್ಯಕರ್ತರುಗಳು ಯಾರ್ಯಾರಿದ್ದಾರೆ ಅವರ ಧ್ವನಿಯಾಗಿ ನಾನು ಒಂದು ಈ ಪತ್ರಿಕೆ ಹೇಳಿಕೆ ಮಾಧ್ಯಮದ ಮುಖಾಂತರ ತಮಗೆ ಹೇಳ್ತಾ ಇದ್ದೀನಿ.
ಸರ್ ಈಗ ನೀವು ಅಲ್ಲ ಸರ್, ನೀವು ಹೇಳಿದ್ರಿ ಈಗ ಎಲ್ಲ ಕಾರ್ಯಕರ್ತರು ಕೊಡಬೇಕು ಅಂತ.
ನಿಮ್ ಡಿಮ್ಯಾಂಡ್ ಈಡೇರಲಿಲ್ಲ ಅಂದ್ರೆ ಸರ್?
ಸರ್ಕಾರದಲ್ಲಿ ಹಣನೇ ಇಲ್ಲ, ಅವ್ರು ನಿಗಮ ಮಂಡಳಿಗಳು ನೇಮಕ ಮಾಡಿ ಎಲ್ಲಿಂದ ಅವರು ಅಷ್ಟು ಹಣ ತರ್ತಾರೆ ಅಂತ. ಈಗಾಗಲೇ ನಿಮ್ಮ ಯೋಜನೆಗಳು ಘೋಷಣೆ ಮಾಡಿ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಆಗ್ತಾ ಇಲ್ಲ, ನಿಗಮ ಮಂಡಳಿಗಳು ಮಾಡೋಕ್ಕಾಗುತ್ತಾ ಅಂತ.
ನೋಡಿ, ಎಲ್ಲ ನಿಗಮಕ್ಕೂ ದುಡ್ಡು ಬೇಕು ಅಂತೇನಿಲ್ಲ, ಕೆಲವು ನಿಗಮಕ್ಕೆ ಮಾತ್ರ ದುಡ್ಡು ಬೇಕು. ಕೆಲವು ನಿಗಮದಲ್ಲಿ ಕೆಲಸ ಮಾಡಿ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಆ ಕಾಂಗ್ರೆಸ್ ಸರ್ಕಾರದಲ್ಲಿ ಕೆಲವು ನಿಗಮಗಳನ್ನ ಕೊಟ್ಟರೆ ಅದಕ್ಕೆ ಹಣದ ಅವಶ್ಯಕತೆ ಇಲ್ಲ. ಅದು ಏನು ಕೆಲಸ ಕಾರ್ಯಗಳಿದೆ, ಅದು ಅಧಿಕಾರಿಗಳಾಗಲಿ ಇನ್ನೊಂದಾಗಲಿ ಸರಿಯಾದ ಒಬ್ಬ ಮೇಟಿ ಬೇಕಲ್ಲ, ಒಬ್ಬ ಅಧ್ಯಕ್ಷ ಅಂದರೆ ನಿಗಮದಲ್ಲಿ ಒಂದು ನಿಗಮ ಮಂಡಳಿಗೆ ಅಧ್ಯಕ್ಷ ಬೇಕು ಅಂದರೆ ಎಲ್ಲದಕ್ಕೂ ದುಡ್ಡು ಅವಶ್ಯಕತೆ ಇಲ್ಲ. ಕೆಲವು ಬೇಕು, ಕೆಲವು ಬೇಕಿಲ್ಲ.
ಅಲ್ಲ, ಈಗ ಹೇಳಿದ್ರಲ್ಲ ನಿಗಮಗಳು ಇದಕ್ಕೆ ಒಬ್ಬ ಮೇಟಿ ಬೇಕು ಅಂತ ಹೇಳಿದ್ರಿ, ಆದ್ರೆ ನಿಮ್ಮದೇ ಸಚಿವರು ಹೇಳ್ತಾರೆ ನಾವು ಸಚಿವರೇ ಇದೀವಿ, ಅಲ್ಲಿ ಅದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಸದ್ಯಕ್ಕೆ ನಾವೇ ಮೇಂಟೈನ್ ಮಾಡ್ತೀವಿ ಅದನ್ನೆಲ್ಲ.
ಕ್ಲೋಸ್ ಮಾಡಿಬಿಡಿ ಹಾಗಾದ್ರೆ. ಈಗ ಸಚಿವರಿದ್ದ ಮೇಲೆ ನಿಗಮ ಮಂಡಳಿಗಳು ಯಾಕೆ ಬೇಕು? ಬೇಡಿ, ಕ್ಲೋಸ್ ಮಾಡಿಬಿಡಿ. ಏನಕ್ಕೆ ಬೇಕಾಗಾದ್ರೆ ನಿಗಮ ಮಂಡಳಿ? ಆ ಥರ ಹೋದ್ರೆ ಈಗ MLAಗಳಿರ್ತಾರೆ, MLAಗಳಿದ್ಮೇಲೆ ಕಾರ್ಪೊರೇಟರ್ಗಳು ಯಾಕೆ ಬೇಕು? MLA ಬಂದು ಇಲ್ಲಿ ಕಾರ್ಪೊರೇಷನ್ನು ನಗರ ಪಾಲಿಕೆ ಸದಸ್ಯರುಗಳು ನಾವು ಮಾಡೋಂಥ ಕೆಲಸನ ಶಾಸಕರು ಬಂದು ಮಾಡೋಕ್ಕಾಗಲ್ಲ. ಶಾಸಕರ ಕೆಲಸನೇ ಬೇರೆ ಇದೆ, ನಮ್ಮ ನಗರ ಪಾಲಿಕೆ ಸದಸ್ಯರ ಕೆಲಸನೇ ಬೇರೆ ಇದೆ. ನಾನು ಮಾಡೋ ಕೆಲಸ ಅವ್ರು ಮಾಡೋಕ್ಕಾಗಲ್ಲ, ಅವ್ರು ಮಾಡೋ ಕೆಲಸ ನಾನು ಮಾಡೋದಕ್ಕಾಗಲ್ಲ. ನನ್ನ ಕೆಲಸನೇ ಬೇರೆ, ಶಾಸಕರ ಕೆಲಸನೇ ಬೇರೆ.
ಇಲ್ಲಿ ಗಂಟೆ ಸರ್ ನೀವು ಹೇಳ್ತಾ ಇದ್ದೀರಿ ಕಾರ್ಯಕರ್ತರು ಪಕ್ಷದ ಜೀವಾಳ, ನಾವು ದುಡಿಮೆ ಮಾಡಿದೀವಿ, ಜೀತ ಮಾಡಿದೀವಿ ಪಾರ್ಟಿ, ಬಟ್ ನೀವೇ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಒಬ್ಬ ಶಾಸಕರು ಕೂಡ ಮೊದಲು ಪ್ರಿಯಾರಿಟಿ.
ಮೊನ್ನೆ ನೋಡಿರ್ಬೋದು ನೀವೊಬ್ಬರು ಶಾಸಕರು MLA, ನಾನು ಹೆಸರು ಮರ್ತಿದ್ದೀನಿ, ಅವರಿಗೆ ಒಂದು ನಿಗಮ ಘೋಷಣೆ ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, ನನಗೀಗ ಆಲ್ರೆಡಿ ನಮ್ಮ ನಿಷ್ಠಾವಂತ ಕಾರ್ಯಕರ್ತರುಗಳು ನನ್ನ MLA ಮಾಡಿದ್ದಾರೆ, ಶಾಸಕರು ಮಾಡಿದ್ದಾರೆ, ನನಗೊಂದು ಹೆಸರಿದೆ, ಅದನ್ನೇ ಕೆಲಸ ನೋಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ನನ್ನ ಕೈಲಿ, ಅದರಲ್ಲಿ ಬೇರೆ ನೀವು ಈ ನಿಗಮ ಮಂಡಳಿ ಕೊಟ್ಟರೆ ನನಗೆ ಕೆಲಸ ಮಾಡೋದಕ್ಕಾಗಲ್ಲ, ದಯವಿಟ್ಟು ನನ್ನ ಕ್ಷೇತ್ರದಲ್ಲಿ ದುಡ್ದಂಥವ್ರು ಒಂದಿಬ್ಬರಿಗೆ ನೀವು ನಿಗಮ ಮಂಡಳಿ ಅವಕಾಶ ಮಾಡಿಕೊಡಿ ಅಂದ್ಬಿಟ್ಟು ಹಾಲಿ ಶಾಸಕರು ಒಬ್ರು ಹೇಳಿದ್ದಾರೆ. ಅದನ್ನ ಎಲ್ಲರೂ ಪಾಲಿಸ್ಬೇಕಲ್ಲ. ನಾನು ಶಾಸಕನಾಗಿ ಎಲ್ಲ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಅಂದ್ರೆ ಅದ್ರ ಜೊತೆ ಇದೊಂದೇನು, ಇದೊಂದು ಲೇಬಲ್ ಏನು ಹೇಳಿದ್ದಾರೆ, ಅದೆಲ್ಲ ತಮಗೆ ಗೊತ್ತಿರಬೇಕು ನಿಮಗೆ. ಅದು ಎಲ್ಲರೂ ಹೇಳ್ತಾರೆ ಈ ಮಾತು.
ದ್ರುವರಾಜ್ ಅವ್ರಿಗೆ ಇರುವಂಥ ಒಂದು ಸೆನ್ಸು, ಕಾಮನ್ ಸೆನ್ಸು ನಿಮ್ಮ KPCC ಅಧ್ಯಕ್ಷರು, DCM, CMಗಳಿಗಿಲ್ವ? ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಇಲ್ಲಿಂದ ತಗೊಂಡೋಗಿರೋ ಪಟ್ಟಿನ ಹೋಲ್ಡ್ ಮಾಡ್ತಾರೆ because of ಕಾರ್ಯಕರ್ತರು ಕೊಡಿ ಅಂತ. ಬಟ್ ನಿಮ್ಮ ನಾಯಕರುಗಳಿಗೆ DCM, CM ಅವ್ರಿಗೆ ಇಲ್ವಾ ಅಂತ.
ಈಗ ನೋಡಿ, ಅವ್ರಿಗೆ ಇದೆ ರಾಜ್ಯದಲ್ಲಿ 224 ಕ್ಷೇತ್ರನೂ ನೋಡ್ಬೇಕವರು, ಅವ್ರಿಗೆ ಜವಾಬ್ದಾರಿ ಜಾಸ್ತಿ, ಕೆಲವು ಮಾಹಿತಿಗಳು ಅವ್ರಿಗೆ ತಲುಪಿರ್ತದೆ, ಗೊತ್ತಾಗಲ್ಲ. ಅದರಿಂದ ಅವರು ಯಾರಿದ್ದಾರೆ ಈಗ ನಿಗಮ ಮಂಡಳಿ ಸುಮ್ಮನೆ ಯಾರೋ ತಗೊಂಡೋಗಿ ಲೆಟ್ರ್ ಕೊಟ್ಟು ನನಗೆ ಕೊಡಿ ನನಗೆ ಕೊಡಿ ಅಂದರೆ ಕೊಟ್ಬಿಡಲ್ಲ. ಯಾರು ನಿಜವಾಗಲೂ ಫೌಂಡೇಶನ್ ಬೇರಿಂದ ಯಾರು ದುಡ್ದಿದ್ದಾರೆ, ಅವರ ಶಕ್ತಿ ಏನು, ಜಿಲ್ಲೆವಾರಲ್ಲಿ ಜಾತಿವಾರಲ್ಲಿ ನೋಡಿ ಕೊಡ್ತಾರೆ. ಆ ಥರ ಹೋದರೆ ಈಗ ನಾನು ಹಾರೇಡಿಗ ಜನಾಂಗದವನು, ನಮ್ಮ ಜನಾಂಗದಲ್ಲಿ ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ, ಕೊಡಗು ಈ ಸುತ್ತಮುತ್ತ ಜಿಲ್ಲೆಯಲ್ಲಿ ನಮ್ಮ ಜನಾಂಗದವ್ರಿಗೆ ಯಾರಿಗೂ ಅವಕಾಶ ಮಾಡಿಕೊಟ್ಟಿಲ್ಲ. ಆ ಥರ ಆದರೆ ನಾನು ಒಬ್ಬ ಆರೇಡಿಗನಾಗಿ ಹೇಳ್ತೀನಿ, ಒಂದು ಜಾತಿವಾರಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಅದನ್ನ ನೋಡಿ ಕೊಡಿ, ನಮಗೊಂದು ನಿಗಮ ಕೊಡಿ, ನಾವು ದುಡ್ದಿದ್ದೀವಲ್ಲ, ನಾವು ದುಡ್ದಿದ್ದೀವಿಲ್ಲ ಅನ್ನೋದಕ್ಕೆ ಸ್ಥಳೀಯ ಲೀಡರ್ಗಳು ಕೇಳಿ. ನಾವು ಎನ್ನ ಕ್ಷೇತ್ರಕ್ಕೆ ಒಂದಲ್ಲ, ನಾನು ಒಬ್ಬ ಉದ್ಯಮಿ, ಬಿಸ್ನೆಸ್ ಮ್ಯಾನು, ನನ್ನದೇ ಆದ ಕಾಂಟ್ಯಾಕ್ಟ್ ಇದೆ, ನನ್ನದೇ ಆದ ವರ್ಕರ್ಸ್ಗಳಿದ್ದಾರೆ, ಎಲ್ಲ ಕಡೆ ಇದೆ. ಅದು ಮೈಸೂರು ಜಿಲ್ಲೆ ಆಗಿರ್ಬೋದು, ಚಾಮರಾಜನಗರ ಜಿಲ್ಲೆ ಆಗ್ಬೋದು. ನಂದು ಮೇಯ್ನ್ ಬಂದು ಲಿಕ್ಕರ್ ಬಿಸ್ನೆಸ್ಸು, ನನ್ನಲ್ಲಿ ನೂರಾರು ಜನ ಕೆಲಸಗಾರರಿದ್ದಾರೆ, ನಮ್ಮದೇ ಆದ ವೋಟ್ ಬ್ಯಾಂಕ್ ಇದೆ. ನಾವು ಬೇಡವಾಗಾದ್ರೆ ಬೇಡವೇ ನಾವು?
ಸರ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ನಿನ್ನೆ ನಿಮ್ಮ ಸಮುದಾಯದ ಶ್ರೀಗಳು ಕೂಡ ಸರ್ಕಾರ ನಮ್ಮ ಸಮುದಾಯನ ಕಡೆಗಣಿಸ್ತಿದೆ, ಒಡೆದಾಳುವ ನೀತಿ ಅನುಸರಿಸ್ತಿದೆ ಅಂತ ನಿಮ್ಮ ಹೆಸರನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ.
ನಿಮ್ಮ ಹೆಸರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಮೈಸೂರು ಭಾಗದಲ್ಲಿ ಧ್ರುವರಾಜ್ ಅವರಿಗೆ ಒಂದು
ಮತ್ತೆ BK Hariprasad ಅವರನ್ನ ಮುಗಿಸೋದಕ್ಕೋಸ್ಕರನೇ ಸರ್ಕಾರ ಕಾಯ್ಕೊಂಡಿದೆ ಅಂತ ಹೇಳಿದ್ದಾರೆ.
ಇಲ್ಲ, ನನಗೆ ನೋಡಿ, ನಾನು ಕರೆದಿರೋದು ಪಾರ್ಟಿ ವಿಚಾರ, ಪಕ್ಷದ ವಿಚಾರ, ಜನಾಂಗದ ವಿಚಾರ, ಸಂಘದ ವಿಚಾರ ಮಾತಾಡಬೇಕು ಅಂದರೆ ಅದಕ್ಕೆ ಪ್ರತ್ಯೇಕವಾದ ಒಂದು ಪ್ರೆಸ್ ಮೀಟ್ ಕರಿತೀನಿ. ಬೇಕಾದ್ರೆ ಅವಾಗ ನೀವೇನು ಕೇಳ್ತೀರ ಕೇಳಿ, ನಾನು ಉತ್ತರ ಕೊಡ್ತೀನಿ. ಇವತ್ತು ನಾನು ಪಾರ್ಟಿ ವಿಚಾರಕ್ಕೆ ಕರೆದಿದ್ದೀನಿ.
ಅವರ ಸರ್ಕಾರಕ್ಕೆ ಒತ್ತಾಯ ಮಾಡಿರ್ತಕ್ಕಂಥದ್ದು ಸ್ವಾಮೀಜಿ ಅವರು ಮೈಸೂರು ಭಾಗದಲ್ಲಿ
ಸರ್, ಈಗ ಕಾರ್ಯಕರ್ತರ
ಅವಕಾಶ ಕೊಡಿ ಅಂತ.
ದ್ರುವರಾಜ್ ಅವರಿಗೆ ಒಂದು ಅವಕಾಶ.
ನಿಮ್ಮ ಹೆಸರು ಅವ್ರು ಪ್ರಸ್ತಾಪ ಮಾಡಿ ನಿಮ್ಗೆ ಅಧಿಕಾರ ಕೊಡಿ ಅಂತ ಕೇಳ್ತಾರೆ.
ಪ್ರತಿಭಟನೆ ವೇಳೆ.
ಬಟ್ ಜಾತಿ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಪ್ರಶ್ನೆ ಕೇಳಿದ್ರೆ ನೀವು ಆನ್ಸರ್ ಮಾಡಲ್ವಲ್ಲ ಯಾಕೆ ಸರ್?
ನೋಡಿ, ಒಬ್ಬ ಸಮಾಜದ ಸ್ವಾಮೀಜಿಯವರು, ಒಂದು ತಂದೆ ತಾಯಿ ಸ್ಥಾನದಲ್ಲಿರೋಂಥವ್ರು, ಅವರು ಕೇಳಿದ್ದಾರೆ ಅಂದರೆ ನಾನು ಅವ್ರಿಗೆ ಕೃತಜ್ಞತೆಯನ್ನು ತಮ್ಮ ಮಾಧ್ಯಮದ ಮುಖಾಂತರ
ಕಟ್ ಮಾಡಿ ಸರ್.
ತಿಳಿಸ್ತೀನಿ. ಏಕೆಂದರೆ ಅವರು ಈಗ ನನ್ನ ವಿಚಾರ ಅವ್ರು ಹೇಳಿದ್ದಾರೆ, ನನ್ನ ಗಮನಕ್ಕೆ ಬಂದಿಲ್ಲ, ಗೊತ್ತಿಲ್ಲ ನನಗೆ. ಬಟ್ ಹೇಳಿದ್ದಾರೆ ಅಂದರೆ ಅವ್ರಿಗೂ ಗೊತ್ತಿರ್ಬೋದು, ಇಂಥವ್ರು ನಮ್ಮವ್ರು ಇದ್ದಾರೆ, ಇಂಥವ್ರು ಜನಸೇವೆ ಮಾಡ್ತಾ ಇದ್ದಾರೆ, ಇಂಥವ್ರಿಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿರ್ಬೋದು. ಅದರಲ್ಲಿ ಕೇಳಿರೋದ್ರಲ್ಲಿ ಏನೂ ತಪ್ಪಿಲ್ಲ.
ಸರ್, ಹರಿಪ್ರಸಾದ್ ಅವರ ವಿಚಾರ ಪ್ರಸ್ತಾಪ ಮಾಡ್ತಾರೆ ಸರ್ ಅವರು. ಹರಿಪ್ರಸಾದ್ ಅಂತವರು ಸುಮಾರು 49 ವರ್ಷ ಕಾಂಗ್ರೆಸ್ನಲ್ಲಿದ್ದವರು, ಹೈಕಮಾಂಡಲ್ಲಿ ತುಂಬ ದೊಡ್ಡ ಮಟ್ಟದ ಕಾಂಟ್ಯಾಕ್ಟ್ ಇಟ್ಕೊಂಡವರು. ನಿನ್ನೆ ಅವ್ರು ಮಾತನಾಡ್ತಾ ಪ್ರತಿಭಟನೆ ವೇಳೆ ಹೇಳ್ತಾರೆ, ಹರಿಪ್ರಸಾದ್ ಅಂತವರು ಬಿಜೆಪಿಗೆ ಹೋದ್ರೆ ಏನು ತಪ್ಪು?
ನೋಡಿ, ಯಾವುದೇ ಕಾರಣಕ್ಕೂ BK Hariprasad ಸಾಹೇಬರು ಕಾಂಗ್ರೆಸ್ನಲ್ಲಿ ತುಂಬ ಸೀನಿಯರ್ ಇದ್ದಾರೆ. ಅವರಿಗೆ ಕಾಂಗ್ರೆಸ್ ಪಾರ್ಟಿನಲ್ಲಿ 49 ವರ್ಷ ಸರ್ವಿಸ್ ಆಗಿದೆ, 49 ಇಯರ್ಸ್. ಅವರು ತುಂಬ ಸೀನಿಯರ್ ಇದ್ದಾರೆ. ಅವರ ನಾಡಿ ಮಿಡಿತ, ಅವರ ಬ್ಲಡ್ಡೇ ಕಾಂಗ್ರೆಸ್ಸು. ಯಾವುದೇ ಕಾರಣಕ್ಕೂ ಅವರು ಕಾಂಗ್ರೆಸ್ ಬಿಟ್ಟು ಹೋಗಲ್ಲ ಅಂತ ನಾನು ಪರಿಪೂರ್ಣವಾಗಿ 100ಕ್ಕೆ 100% ನಾನು ಹೇಳ್ತೀನಿ. ಯಾಕೆಂದ್ರೆ ಬ್ಲಡ್ಡೇ ಕಾಂಗ್ರೆಸ್ಸು. ಅದು ಬಿಟ್ಬಿಟ್ಟು ಈ ವಯಸ್ಸಲ್ಲಿ, ಈ ಏಜಲ್ಲಿ BJPಗೆ ಹೋಗಿ ಮಾಡೋಂಥದ್ದೇನಿದೆ? ನಮ್ಮ ಕಾಂಗ್ರೆಸ್ನಲ್ಲಿ ಸುಮಾರು ಜನ ಹಿರಿಯ ಲೀಡರ್ಗಳು ಹೋಗಿ ಇವತ್ತು ಅವರ ಪರಿಸ್ಥಿತಿ, ಅವರ ಮನಸ್ಥಿತಿ ಏನಾಗಿದೆ ಅಂತ ರಾಜ್ಯದ ಜನತೆಗೆ ಗೊತ್ತಿದೆ. ಅದು ಯಾವುದೇ ಕಾರಣಕ್ಕೂ ಹರಿಪ್ರಸಾದ್ ಸಾಹೇಬರು BJPಗೆ ಹೋಗಲ್ಲ. ಅವರು ಕಾಂಗ್ರೆಸ್ನಲ್ಲೇ ಇರ್ತಾರೆ, ಕಾಂಗ್ರೆಸ್ನಲ್ಲೇ ಹೋರಾಟ ಮಾಡ್ತಾರೆ.
ಸೋನಿಯಾ ಗಾಂಧಿ ಅವರು ಆಸ್ಪತ್ರೆಯಲ್ಲಿದ್ದರು ಮೆಸೇಜ್ ಮಾಡಿದ್ರು, ಹರಿ ಅವ್ರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡಿ ಅಂತೇಳಿ. ಆದರೆ ಡೆಲ್ಲಿಯಿಂದ ರಾಜ್ಯಕ್ಕೆ ಬಂದಂಥ ನಾಯಕರುಗಳ ಪಟ್ಟಿನಲ್ಲಿ BK Hariprasad ಹೆಸರು ಮಿಸ್ ಆಗಿದೆ. ಇದು ನಿಮ್ಮ ಸ್ವಾಮೀಜಿಗಳು ಹೇಳಿದ್ದು ನಾನು.
ಈಗ ನಾನು ಕಾರ್ಯಕರ್ತರ ವಿಚಾರದಲ್ಲಿ ಮಾತಾಡ್ತಾ ಇದ್ದೀನಿ. ಇದು ಸಮಾಜದ ಹಿರಿಯ ನಾಯಕರು ಮತ್ತು ಪಕ್ಷದ ಹಿರಿಯ ನಾಯಕರು ವಿಚಾರ ಮಾತಾಡ್ತಾ ಇದ್ದೀರಾ. ದಯವಿಟ್ಟು ಅವೆಲ್ಲ
ಸರ್, ಅಂಥವ್ರಿಗೆ ಅನ್ಯಾಯ ಆಗ್ತಿದೆ ಅಂದಮೇಲೆ ಸಾಮಾನ್ಯ ಕಾರ್ಯಕರ್ತರಿಗೆ ನ್ಯಾಯ ಸಿಗುತ್ತೆ ಅಂತ ಯಾವ ಕಾನ್ಫಿಡೆನ್ಸ್ ಅಲ್ಲೇ ಪ್ರೆಸ್ ಮೀಟ್ ಮಾಡ್ತಿದ್ದೀರಾ ಸರ್ ನೀವು?
ನೋಡಿ, ಕೇಳೋದು ನಮ್ಮ ಹಕ್ಕು, ದುಡ್ದಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮಂಥ, ನಾನೊಬ್ಬನೇ ಅಲ್ಲ, ನನ್ನಂಥ ನೂರಾರು ಜನ, ಸಾವಿರಾರು ಜನ ಕಾರ್ಯಕರ್ತರುಗಳನ್ನ ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅಂದರೆ ಮುಂದಿನ ಚುನಾವಣೆಗಳಲ್ಲಿ ಗೊತ್ತಾಗುತ್ತಲ್ಲ.
ಅಂದರೆ MP election effect ಆಗುತ್ತೆ
ಅಂದ್ರೆ ಒಂದ್ ವೇಳೆ ನೀವು ಮನವಿ
ಹೌದು, ಮುಂದೆ ಬರೋಂಥ ಚುನಾವಣೆಗಳು ಯಾವುದೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು ಸ್ವಾಮಿ.
ಅಲ್ಲ, MP ಚುನಾವಣೆ ನಿಮ್ಮ ಕಣ್ಮುಂದೆ.
MP ಚುನಾವಣೆ ಒಂದೇ ಇಲ್ಲ, ನಮ್ಮ ಕಣ್ಣು ಮುಂದೆ ತುಂಬ ಚುನಾವಣೆಗಳಿದೆ, ಈಗ ತುಂಬ ಚುನಾವಣೆಗಳಿದೆ. ಇನ್ನು ಬೆಂಗಳೂರಲ್ಲಿ BBMP election ಆಗಿಲ್ಲ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಆಗಿಲ್ಲ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಆಗಿಲ್ಲ, ಈಗ MP ಚುನಾವಣೆ ಬಂದಿದೆ. ಅವೆಲ್ಲ ಅಲ್ಲಿರಲಿ, ಫಸ್ಟ್ ಇದು ಬೇಕು.
ಅಂದ್ರೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಪರೋಕ್ಷವಾಗಿ ಅಂತೇನಿಲ್ಲ, ನಮಗೆ ವಿಶ್ವಾಸ ಇದೆ. ನಮ್ಮ ನಾಯಕರುಗಳು ನಮ್ಮನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಈ ಸರಿ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಟ್ಟೇ ಕೊಡ್ತಾರೆ ಅಂತ ಹೇಳಿದ್ದಾರೆ. ಮತ್ತು ಮುಖ್ಯವಾಗಿ ನೋಡಿ, ಈ ರಾಜ್ಯದ ಮುಖ್ಯಮಂತ್ರಿಗಳೇ ನನಗೆ, ನಾನು ಓಪನ್ ಆಗಿ ಹೇಳ್ತೀನಿ, ನನಗೆ ಫೋನ್ ಮಾಡಿ ಫೋನಲ್ಲೇ ನನಗೆ ಮಾತಾಡಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ನನಗೆ ಫೋನ್ ಮಾಡಿ, ದ್ರುವರಾಜ್, ಸರ್ಕಾರದಲ್ಲಿ ಅವರ ಇದರಲ್ಲೇ ಹೇಳ್ತಾ ಇದ್ದೀನಿ, ಸರ್ಕಾರದಲ್ಲಿ ನೀನೇನಾದರೂ ಆಗಬೇಕು ಅನ್ನೋದಿದ್ರೆ ಯಾರು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗಳು ಹಾಕಿದ್ಯಾ ನಗರ ಪಾಲಿಕೆ ಅವ್ರನ್ನೆಲ್ಲ ತೆಗ್ಸಿ ನೀನು ದುಡಿಬೇಕು, ಅವ್ರನ್ನ ಗೆಲ್ಲಿಸ್ಬೇಕು, ಮುಂದೆ ನಿನಗೆ ಅವಕಾಶ ಮಾಡಿಕೊಡ್ತೀವಿ. ಹಿಂದೆ ಏನೋ ವ್ಯತ್ಯಾಸಗಳಾಗಿದೆ, ಮುಂದಿನ ದಿನಗಳಲ್ಲಿ ಸರ್ಕಾರ ಬರುತ್ತೆ, ನಿನ್ಗೆ ಅವಕಾಶ ಮಾಡಿಕೊಡ್ತೀನಿ ಅಂತ ಮಾನ್ಯ ಸಿದ್ದರಾಮಯ್ಯನವರೇ ನನಗೆ ಫೋನಲ್ಲಿ ಮಾತಾಡಿದ್ದಾರೆ. ನಾನು ನಿಮ್ಮ ಮಾಧ್ಯಮದ ಮುಖಾಂತರನೇ ಹೇಳ್ತಾ ಇದ್ದೀನಲ್ಲ, ಅದರಲ್ಲೇನು ಭಯ ಇದೆ? ಅವರೇ ಹೇಳಿದ್ದಾರೆ ನನಗೆ. ಇನ್ನು ಅವ್ರ ಮಾತಿಗೆ ನಾವು ಗೌರವ ಕೊಟ್ಟು ದೊಡ್ಡವರು,
ಅವ್ರು ಹೇಳಿದ ಕೆಲಸ ನೀವು ಮಾಡಿದ್ರ ಸರ್? ತೆಗೆದ್ರ, ಗೆಲ್ಸ್ಕೊ ಬಂದ್ರ?
ಅವ್ರು ಹೇಳ್ದಂಥವ್ರನ್ನ ಕೆಲಸನೂ ಮಾಡಿದ್ದೀವಿ, ಅವ್ರು ಹೇಳ್ದಂಥ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಡು ಬಂದಿದ್ದೀವಿ. ಅದನ್ನು ಸ್ಥಳೀಯ ಶಾಸಕರಾದ ತನ್ವೀರ್ ಸೇಠ್ ಅವರಿಂದ ಮಾಹಿತಿನೂ ತಗೊಂಡಿದ್ದಾರೆ. ನಾನು ಈ ಈ ಈ ಒಂದು ವಿಚಾರದಲ್ಲೇ ನಮ್ಮ ಸ್ಥಳೀಯ ಶಾಸಕರು ನಮಗೆ ಒಂದು ತಂದೆ ಸ್ಥಾನದಲ್ಲಿದ್ದಂಗೆ ಅವ್ರಿಗೂ ಒಂದು ಅವಕಾಶ ಮಾಡಿಕೊಡ್ಬೇಕು, ಯಾಕಂದರೆ 6 ಬಾರಿ ಶಾಸಕರು, 2 ಬಾರಿ ಮಂತ್ರಿ ಆಗಿದ್ದಾರೆ, ಸೋಲಿಲ್ಲದ ಸರದಾರ. ನಾವು ಮಂತ್ರಿ ಕೇಳೋದಲ್ಲ ಅವ್ರಿಗೆ, ಉಪಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕು ಅವ್ರಿಗೆ.
ಯಾರಿಗೆ?
ಮಂತ್ರಿ ಯಾರು? ತನ್ವೀರ್ ಸೇಠ್ ಅವ್ರಿಗೆ. ತನ್ವೀರ್ ಸೇಠ್ ಅವ್ರಿಗೆ ಮಂತ್ರಿ ಸ್ಥಾನ ಅಲ್ಲ, ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು. 6 ಬಾರಿ ಸೀನಿಯರ್ ಇದ್ದಾರೆ, 6 ಬಾರಿ ಗೆದ್ದಿದ್ದಾರೆ, 2 ಬಾರಿ ಮಂತ್ರಿ ಆಗಿದ್ದಾರೆ, ಅವರು ಮುಖ್ಯ ಇದ್ದಾರೆ ನಮಗೆ.
ಮುಸ್ಲಿಂ ಕೋಟ ಮುಗ್ದೋಗಿದೆ ಅಂತ.
ಯಾವುದು?
ಮುಸ್ಲಿಂ ಕೋಟ ಮುಗ್ದೋಗಿದೆ.
ಅಯ್ಯೋ ನೋಡಿ, ಕೋಟಾಗಳು ನಾವೇ ಮಾಡ್ಕೊಳ್ಳೋದು, ಅದ್ಯಾವುದು ಬೈಲ ಇಲ್ಲ.
ಜಮೀರ್ ಅಹಮದ್ ಇದ್ದಾರೆ.
ಬೈಲ ಇದೆಯಾ
ಸರ್, ಈಗ ಲೋಕಸಭಾ ಚುನಾವಣೆಯಲ್ಲಿ ಕಾರ್ಯಕರ್ತರನ್ನ ಕಡೆಗಣಿಸಿದರೆ ವ್ಯತಿರಿಕ್ತ ಪರಿಣಾಮ ಬೀರ್ತದ?
ಸರ್?
ಲೋಕಸಭಾ ಚುನಾವಣೆಯಲ್ಲಿ ಈಗ ಕಾರ್ಯಕರ್ತರೆ ಲೋಕಸಭಾ ಚುನಾವಣೆಗೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಾ?
ಆ ಒಂದು ಬೆಳವಣಿಗೆ ನಿಜವಾಗ್ಲೂ ಉದ್ಭವ ಆಗಲ್ಲ ಅಂತ ನಾನು ಹೇಳ್ತೀನಿ. ಯಾಕೆಂದರೆ
ಏನೀಗ ಅತೃಪ್ತ ಕಾರ್ಯಕರ್ತರಿದ್ದಾರೆ, ಅವರ ನೇತೃತ್ವವನ್ನು ದುರ್ವಹಿಸ್ತಾರೆ.
ಏನಿಲ್ಲ, ಸರಿಪಡಿಸ್ಕೊಂಡು ಕಾರ್ಯಕರ್ತರುಗಳನ್ನ ವಿಶ್ವಾಸಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಈಗ. ಯಾಕೆಂದರೆ ಇಲ್ಲಿ ನಮ್ಮಲ್ಲಿ ಕಾರ್ಯಕರ್ತರುಗಳಲ್ಲಿ ಸಂಜೆ ಆಯಿತು ಅಂದರೆ, ಬೆಳಿಗ್ಗೆ ಆಯಿತು ಅಂದರೆ ಒಂದೊಂದೊಂದು ಮೀಟಿಂಗು ಗುಸು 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 ಅಂತ ಶುರು ಆಗ್ಬಿಟ್ಟಿದೆ. ಏನಪ್ಪ ಇಷ್ಟು ದುಡ್ದು ಹಿಂಗೆ ಮಾಡಿದ್ರು ನಮ್ಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ, ಸರ್ಕಾರ ಬಂದು 7 ತಿಂಗಳಾಗಿದೆ, ಇನ್ನು ಒಬ್ಬೊಬ್ರಿಗೆ ಒಂದೊಂದು ವರ್ಷ ಅವಕಾಶ ಮಾಡಿಕೊಟ್ರೆ 5 ವರ್ಷದಲ್ಲಿ ಸರ್ಕಾರದಲ್ಲಿ ಎಲ್ರಿಗೂ ಅವಕಾಶ ಸಿಗುತ್ತಲ್ಲ ಅಂತ ಚರ್ಚೆಗಳಾಗ್ತಾ ಇದೆ. ಆ ಚರ್ಚೆ ಬಹಿರಂಗವಾಗಿ ಮುಂದಿನ ದಿನಗಳಲ್ಲಿ ಎಲ್ಲೂ ಹರಡಬಾರ್ದು. ಅದನ್ನು ಇವರು ನಮ್ಮ ನಾಯಕರುಗಳು ಅರ್ಥ ಮಾಡಿಕೊಂಡು ನಮಗೂ ಈ ಬಾರಿ ಏನು ಮೊದಲನೇ ಹಂತದಲ್ಲಿ ಏನಿದೆ ನಿಷ್ಠಾವಂತ ಕಾರ್ಯಕರ್ತರುಗಳಿಗೆ ಅವಕಾಶ ಮಾಡಿಕೊಡಿ.
ಸರ್, ಯಾಕೆ ಹೇಳಿ ಕೇಳಿ ಮುಖ್ಯಮಂತ್ರಿಗಳ ಅವ್ರ ಜಿಲ್ಲೆಯವರು ನೀವು. ಈಗ ಮೈಸೂರು ಬಂದಂಥ ಸಂದರ್ಭದಲ್ಲಿ ಭೇಟಿ ಮಾಡಿ ಇದನ್ನ ಇಂಟರ್ನಲ್ ಆಗಿ ಮನವಿ ಮಾಡೋ ಅವಕಾಶಗಳು ನಿಮ್ಗಿದೆ. ಆದ್ರೆ ಪತ್ರಿಕಾ ಬಹಿರಂಗವಾಗಿ ಧ್ವನಿ ಎತ್ತೋದ್ರಿಂದ ನೀವು ಟಾರ್ಗೆಟ್ ಆಗಲ್ವಾ ರಾಜ್ಯ ಆಳ್ತಾ ಇರೋರ್ಗೆ?
ನೋಡಿ, ಇದರಲ್ಲಿ ಏನು ತಪ್ಪಿದೆ? ಈಗ ನಾನು ಹೇಳ್ತಾ ಇರೋದು ನಿಷ್ಠಾವಂತ ಕಾರ್ಯಕರ್ತರುಗಳಿದ್ದೀವಿ. ಈಗೇನು ನಿಗಮ ಮಂಡಳಿ ಮಾಡ್ತಾ ಇದ್ದೀರಾ, ದಯವಿಟ್ಟು ಮೊದಲನೇ ಹಂತದಲ್ಲಿ MLA MLCಗಳು ಮಾಡೋ ಅಂಥ ಒಂದು ಲಿಸ್ಟಲ್ಲಿ ಒಂದು 25 ಜನಕ್ಕೆ ಸೇರಿಸಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ. ನಾನು ಯಾವುದನ್ನು ಆದೇಶ ಆರ್ಡ್ರ್ ಮಾಡೋಕ್ಕೆ ನಾನೊಬ್ಬ ಸಣ್ಣ ಕಾರ್ಯಕರ್ತ. ನಾನು ನಮ್ಮ ಲೀಡರ್ಗಳಿಗೆ ಗಮನಕ್ಕೆ ತರ್ತಾ ಇದ್ದೀನಿ. ಈಗ ಗಮನಕ್ಕೆ ತರದೆ ಅವ್ರಿಗೆ ಗೊತ್ತಾಗೋದು ಹೇಗೆ? ಮಗು ಹತ್ರ ತಾನೇ ಹಾಲು ಕೊಡೋದು, ಮಗು ಅಳ್ಳದೆ ಹಾಲು ಕೊಡೋಕ್ಕಾಗುತ್ತಾ? ನಾವು ಧ್ವನಿ ನಮ್ಮ ಬೇಡಿಕೆ ಕೇಳಬೇಕಲ್ಲ, ಅದು ನಿಮ್ಮದ ಮಾಧ್ಯಮದ ಮುಖಾಂತರ ಅದು ಪ್ರಚಾರ ಆಗುತ್ತೆ, ಗೊತ್ತಾಗುತ್ತೆ. ಹೌದು, ಅವರು ಹೇಳ್ತಾರೆ. ಈಗ ನಾನಿರಲಿ ನಂದಿರಲಿ ಬಿಡಿ, ಈ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರು ಹೇಳಿದಾರಲ್ಲ ನಿನ್ನೆ, ಇನ್ನು ಅವರೇ ಹೇಳಿದ್ಮೇಲೆ ನಂದೇನು, ಇಲ್ಲಿ ನಂದೇನು? ಈಗ ಅವ್ರನ್ನ ಸಸ್ಪೆಂಡ್ ಮಾಡ್ಬಿಡ್ತಾರಾ ರಾಹುಲ್ ಗಾಂಧಿ ಅವ್ರನ್ನ?
ಯಾರನ್ನ?
ಯಾಕೆ ಹಿಂಗೆ ಹೇಳಿದ್ದೀರಾ ಅಂತ? ಹಾ ಹೇಳಿ ಮಾಡ್ತಾರಾ? ಅವ್ರು ಹೇಳಿರೋಂಥದ್ದನ್ನು ಪೂರಕವಾಗಿ ಈ ರಾಜ್ಯದ ನಿಷ್ಠಾವಂತ ಕಾಂಗ್ರೆಸ್ನ ಕಾರ್ಯಕರ್ತರುಗಳ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ.
Nandini, BharathNewstv, Mysore.